ಪ್ರಕರಣವನ್ನ ಡೈವರ್ಟ್ ಮಾಡೋದಕ್ಕೆ ತಮ್ಮನನ್ನ ಅರೆಸ್ಟ್ ಮಾಡಿದ್ರು ಅಂತ ಹೇಳ್ತಾರೆ. ಪ್ರತಾಪ್ ಸಿಂಹ ಅವರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಇದೇ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಮಧು ಬಂಗಾರಪ್ಪ ಕೆಂಡ ಕಾರಿದ್ದಾರೆ. ಅವನ ತಮ್ಮ ಕಳ್ಳನಾದ್ರೆ ನನ್ನ ಹೆಸರು ಯಾಕೆ ಹೇಳ್ತೀರಾ? ಅವರೊಬ್ಬ ಬರಹಗಾರ, ಹೀಗೆಲ್ಲ ಮಾತನಾಡೋದು ಸರಿಯಲ್ಲ ಅಂತ ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಕರಣ ಡೈವರ್ಟ್ಗೆ ತಮ್ಮನನ್ನ ಅರೆಸ್ಟ್ ಮಾಡಿದ್ರು ಅಂತಾರೆ. ಪ್ರತಾಪ್ ಸಿಂಹನಿಗೆ ಮಾನ ಮರ್ಯಾದೆ ಇದೆಯಾ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಶಿವಮೊಗ್ಗದಲ್ಲಿ ಮಾತನಾಡಿ ಹೇಳಿದ್ದಾರೆ, ಅವನ ತಮ್ಮ ಕಳ್ಳ ಆದ್ರೆ ನನ್ನ ಹೆಸರು ಯಾಕೆ ಹೇಳ್ತೀರಾ? ಅವರೊಬ್ಬ ಬರಹಗಾರ, ಹೀಗೆಲ್ಲ ಮಾತನಾಡುವುದು ಸರಿಯಲ್ಲ ಅಂದಿದ್ದಾರೆ ಮಧು ಬಂಗಾರಪ್ಪ.
ಇದು ಮಧು ಬಂಗಾರಪ್ಪನ ವಿಚಾರನ ಡೈವರ್ಟ್ ಮಾಡೋಕ್ಕೆ ಅಂತ ಇವನು ದೊಡ್ಡ ಪೂಕ್ಲಾಂಡ ಇವನು. ಏನ್ರಿ ಅನ್ಕೊಂಡಿದ್ದಾರೆ ಇವರು? ಮಾನ ಮರ್ಯಾದೆ ಇದೆಯಾ ಅವರಿಗೆ? ನಾಚಿಕೆ ಆಗಬೇಕು. ಅವರೊಬ್ರು ಬರಹಗಾರರು, ಬರಹಗಾರರವರು ಎಷ್ಟು ಪವಿತ್ರವಾಗಿರ್ಬೇಕು ಅದನ್ನು. ಇವ್ರು ಎಂಥ ದೊಡ್ಡ ಮನುಷ್ಯ, ನನಗೆ ಹೋಲಿಸ್ತಾರಲ್ರಿ. ಮರ ಕಳ್ತನ ಮಾಡಿರೋದು ಸರ್ಕಾರದ್ದು ಹಾಕ್ಬಿಟ್ಟು ನನಗೆ ಬಂದ್ಬಿಟ್ಟು ಇಲ್ಲ ಮಧು ಅವ್ರದ್ದು ಇದನ್ನು ಡೈವರ್ಟ್ ಮಾಡೋದು ಅಂತ ಹೇಳಿದ್ರೆ ಏನು ಅನ್ಕೊಂಡಿದ್ದಾರೆ ಅವರು? ನಾನು ಇವತ್ತು ಬರ್ಬೇಕಾದ್ರೆ ಯಾರೋ ನನಗೆ ಮಾಧ್ಯಮದವ್ರೆ ನಿಮ್ಮಂಥವ್ರೆ ಕಳಿಸಿದ್ದು, ಇದ್ರ ಬಗ್ಗೆ ರಿಯಾಕ್ಷನ್ ಕೊಡಿ ಅಂತ ಹೇಳಿ. ಎಂಥ ನಾಚಿಕೆಗೆಡ್ ನೋಡ್ರಿ ಇವರು. ಅವ್ರು ಮಾಡಿರೋ ಘನತೆಕಾರುವ ಕೆಲಸ ಎಂಥದ್ದು ಅದು? ವಿಸ್ತಾರ ಸೌಧನ ಎಂಥದ್ದು? ಪಾರ್ಲಿಮೆಂಟಿಗೆ ಏನಂತೀರಿ? ವಿಸ್ತಾರ, ಸೆಂಟ್ರಲ್ ವಿಸ್ತಾರ. ಪ್ರತಾಪ್ ಸಿಂಹ ಏನು ಮಾಡಿದರು? ದೊಡ್ಡ ಪ್ರತಾಪನ ತೋರಿಸ್ಬಿಟ್ರಲ್ಲ ಅಲ್ಲಿ. ನಾನು ಅದ್ರ ಬಗ್ಗೆ ಇವತ್ತು ಮಾತಾಡಿಲ್ಲಪ್ಪ, ನಾನು ಮಾತಾಡೋಕ್ಕೆ ಹೋಗಲ್ಲ, ಅದೆಲ್ಲ ಕಾನೂನು ಇರ್ತದೆ ಎಲ್ಲ. ಹೋಲ್ಸ್ಕೊಳ್ಳೋದು ನೋಡ್ರಿ, ಅವ್ರ ತಮ್ಮ ಕಳ್ಳ ಆದರೆ ಮಧು ಬಂಗಾರಪ್ಪನ ರೆಸ್ಕ್ಯೂ ಮಾಡ್ಕಿನ, ಆದರೆ ಅವ್ನು ರೆಸ್ಕ್ಯೂ ಮಾಡ್ಕಿನಕ್ಕೆ ಇವನು ನನ್ನ ಹೆಸರು ಯೂಸ್ ಮಾಡ್ತಾನ ಅಲ್ಲ. ರಾಜಕಾರಣ ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ದಿಕ್ಕು ದೆಸೆ ಇಲ್ಲೇ ಇಲ್ವಾ ಇದು? ಎಲ್ಲ ಹಿಂಗೆ ಹಾಳಾಗ್ಬಿಟ್ರೆ ಕಷ್ಟ ಆಗ್ತದೆ. ಮಾಡಿದ್ದು ಮಧು ಬಂಗಾರಪ್ಪನ ವಿಚಾರನ ಡೈವರ್ಟ್ ಮಾಡೋಕ್ಕೆ ಅಂತ ಇವನು ದೊಡ್ಡ ಪೂಕ್ಲಾಂಡ ಇವನು. ಏನ್ರಿ ಅನ್ಕೊಂಡಿದ್ದಾರೆ ಇವರು? ಮಾನ ಮರ್ಯಾದೆ ಇದೆಯಾ ಅವರಿಗೆ? ನಾಚಿಕೆ ಆಗಬೇಕು. ಅವರೊಬ್ರು ಬರಹಗಾರರು, ಬರಹಗಾರರವರು ಎಷ್ಟು ಪವಿತ್ರವಾಗಿರ್ಬೇಕು ಅದನ್ನು. ಇವ್ರು ಎಂಥ ದೊಡ್ಡ ಮನುಷ್ಯ, ನನಗೆ ಹೋಲಿಸ್ತಾರಲ್ರಿ. ಮರ ಕಳ್ತನ ಮಾಡಿರೋದು ಸರ್ಕಾರದ್ದು ಹಾಕ್ಬಿಟ್ಟು ನನಗೆ ಬಂದ್ಬಿಟ್ಟು ಇಲ್ಲ ಮಧು ಅವ್ರದ್ದು ಇದನ್ನು ಡೈವರ್ಟ್ ಮಾಡೋದು ಅಂತ ಹೇಳಿದ್ರೆ ಏನು ಅನ್ಕೊಂಡಿದ್ದಾರೆ ಅವರು? ನಾನು ಇವತ್ತು ಬರ್ಬೇಕಾದ್ರೆ ಯಾರೋ ನನಗೆ ಮಾಧ್ಯಮದವ್ರೆ ನಿಮ್ಮಂಥವ್ರೆ ಕಳಿಸಿದ್ದು, ಇದ್ರ ಬಗ್ಗೆ ರಿಯಾಕ್ಷನ್ ಕೊಡಿ ಅಂತ ಹೇಳಿ. ಎಂಥ ನಾಚಿಕೆಗೆಡ್ ನೋಡ್ರಿ ಇವರು.
ಅವ್ರು ಮಾಡಿರೋ ಘನತೆಕಾರವ ಕೆಲಸ ಎಂಥದ್ದು ಅದು? ವಿಸ್ತಾರ ಸೌಧನ ಎಂಥದ್ದು? ಪಾರ್ಲಿಮೆಂಟಿಗೆ ಏನಂತೀರಿ? ವಿಸ್ತಾರ, ಸೆಂಟ್ರಲ್ ವಿಸ್ತಾರ. ಪ್ರತಾಪ್ ಸಿಂಹ ಏನು ಮಾಡಿದರು? ದೊಡ್ಡ ಪ್ರತಾಪನ ತೋರಿಸ್ಬಿಟ್ರಲ್ಲ ಅಲ್ಲಿ. ನಾನು ಅದ್ರ ಬಗ್ಗೆ ಇವತ್ತು ಮಾತಾಡಿಲ್ಲಪ್ಪ, ನಾನು ಮಾತಾಡೋಕ್ಕೆ ಹೋಗಲ್ಲ, ಅದೆಲ್ಲ ಕಾನೂನು ಇರ್ತದೆ ಎಲ್ಲ. ಹೋಲ್ಸ್ಕೊಳ್ಳೋದು ನೋಡ್ರಿ, ಅವ್ರ ತಮ್ಮ ಕಳ್ಳ ಆದರೆ ಮಧು ಬಂಗಾರಪ್ಪನ ರೆಸ್ಕ್ಯೂ ಮಾಡ್ಕಿನ, ಆದರೆ ಅವ್ನು ರೆಸ್ಕ್ಯೂ ಮಾಡ್ಕಿನಕ್ಕೆ ಇವ್ನು ನನ್ನ ಹೆಸರು ಯೂಸ್ ಮಾಡ್ತಾನ ಅಲ್ಲ. ರಾಜಕಾರಣ ನೋಡಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ದಿಕ್ಕು ದೆಸೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.